ಸಂಘ, ಕರ್ನಾಟಕ ಸಾಹಿತ್ಯ ಸಂಘ, ಕನ್ನಡ ಪುಸ್ತಕ ಪ್ರಾಧಿಕಾರ, ಸಿರಿಗನ್ನಡ ಪುಸ್ತಕ ಮಾರಾಟ ಮಳಿಗೆ ಬೀದರ್ ಇವರ ಸಂಯುಕ್ತ ಆಶ್ರಯದಲ್ಲಿ ಇಂದು ಹಮ್ಮಿಕೊಂಡಿರುವಂತಹ ಶ್ರೀಮತಿ ಶಾಂತಮ್ಮ ಬಲ್ಲೂರ್ ಸಂಪಾದಿತ ಕೃತಿ ತಿಂಗಳ ಪುಸ್ತಕ ಪರಿಚಯ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರುವಂತಹ ಶ್ರೀ ಅನಂತಕೃಷ್ಣ ದೇಶಪಾಂಡೆ ಅವರೇ ಹಾಗೂ ಈ ಕಾರ್ಯಕ್ರಮದ ಅತಿಥಿಗಳಾಗಿರುವಂತಹ ಪ್ರೊಫೆಸರ್ ಬಿರಾದರ್ ರಾಜೇಂದ್ರ ಸರ್ ಅವರೇ.
ಕ್ಷಮೆಯನ್ನು ಕೋರಿ ನಾಗಯ್ಯವರಲ್ಲಿ. ಇದೆಲ್ಲ ನಿನ್ನೆ ಕೃಷ್ಣಯ್ಯಗೌಡರು ಮತ್ತು ನಮ್ಮ ಅನಂತ ಕೃಷ್ಣ ದೇಶಪಾಂಡೆ ಸರ್ಗೆ ಕರೆಸಿದವರು ಸತ್ಯಮೂರ್ತಿ ಸರ್, ಕರಾವಳಿ ಕನ್ನಡ ಸಂಘದ ಅಧ್ಯಕ್ಷರು, ಹೋಟೆಲ್ ಉದ್ಯಮಿ, ಬಿಗ್ ಬಾಜಾರ್ ಅದ ಮತ್ತು ಅಲ್ಲಿ ದೊಡ್ಡ ಇಲ್ಲಿ ಬಹುಶಃ ಅವರು ದೊಡ್ಡ ಮನುಷ್ಯರೇ ಅದಾರ. ಆದ್ರೆ ಸಾಹಿತ್ಯದೊಳಗೆ ಅವ್ರ ಗಂಡ ಹೆಂಡತಿ ನಮ್ಮ ಬೀದರ್ ಜಿಲ್ಲೆಗೆ ಭಾಳ ದೊಡ್ಡ ಕಾಂಟ್ರಿಬ್ಯೂಷನ್ ಅದ, ಕಾಣಿಕೆ ಅದ. ಅವರು ಉದ್ಯಮಿಗಳಾದರೂ ಕೂಡ ಇಂಥ ವ್ಯಕ್ತಿಗಳನ್ನು ಕರೆಸ್ತಾರೆ, ಲಕ್ಷಗಟ್ಟಲೆ ರೂಪಾಯಿ ಖರ್ಚು ಮಾಡ್ತಾರೆ. ಆದರೆ ನಾನು ನೀನು ಕೇಳ್ಕೊಂಡೆ, ಕೃಷ್ಣ ಗೌಡ್ರನ್ನ ಮತ್ತು ಇವರನ್ನ ನಾವು ಕರೆಸ್ತೀವಿ ಅಂದಾಗ, ಏ ಸರ್ ಯೂಸ್ ಮಾಡ್ಕೊಳ್ರಿ, ಅವ್ರಿಗೆ ಕರೆಸ್ರಿ, ಸಾಹಿತ್ಯ ಸಂಘ ಅಂತ ಅವರೇ ಹೇಳಿದ್ರು. ಇವ್ರು ಒಂದು ವೇಳೆ ಆ ಸತ್ಯಮೂರ್ತಿ ಅವರು ಅನುಮತಿ ಕೊಡಲಿಲ್ಲ ಅಂದರೆ ನಮ್ಮ ಬೇಂದ್ರೆ ದರ್ಶನವೂ ಆಗ್ತಿದ್ದಿಲ್ಲ, ನಾವು ಅಲ್ಲಿ ಹೋಗಿ ಗೆಸ್ಟ್ ಆಗಿರ್ತಿದ್ವಿ. ಆ ಮಾತು ಬೇರೆ. ಈ ಎಲ್ಲ ಶ್ರೇಯಸ್ಸು ನಮ್ಮ ಸತ್ಯಮೂರ್ತಿ ಅವರಿಗೆ ಸಲ್ತದೆ. ಅವರಿಗೆ ವೇದಿಕೆ ಪರವಾಗಿ, ನಮ್ಮ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಹಾಗೆ ಪ್ರೊಫೆಸರ್ ಬಿರಾದರ್ ರಾಜೇಂದ್ರ, ನಿವೃತ್ತ ಪ್ರಾಧ್ಯಾಪಕರು, ಕನ್ನಡ ಕಾಲೇಜ್ ಬೀದರ್ ಹಾಗೂ ಈ ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತಿಯಾಗಿರುವ ಶ್ರೀಮತಿ ಶಾಂತಮ್ಮ ಬಲ್ಲೂರ್, ಪುಸ್ತಕ ಸಂಪಾದಕರು, ಹಾಗೆ ಶ್ರೀ ಕೆ ಸತ್ಯಮೂರ್ತಿ, ಅಧ್ಯಕ್ಷರು, ಕರಾವಳಿ ಸಂಘ ಬೀದರ್, ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ಡಾಕ್ಟರ್ ಪ್ರೊಫೆಸರ್ ಜಗನ್ನಾಥ್ ಹೆಬ್ಬಾಳ ಸರ್ ಅವರೇ ಹಾಗೂ ಈ ಕಾರ್ಯಕ್ರಮವನ್ನು ತಿಂಗಳ ಪುಸ್ತಕ ಪರಿಚಯ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಸುನೀತಾ ಕೋಟಿಕರ್ ಮೇಡಮ್ ಅವರೇ ಹಾಗೂ ವೈದ್ಯನಾಥ್ ಪಾಟೀಲ್ ಸರ್ ಅವರೇ, ಪ್ರವೀಣ್ ಜೀರಿಗೆ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಿರುವ ಈ ಮೂಲ ಸಂಪಾದಿತ ಮೂಲ ಕೃತಿಯ ತುಳಸಮ್ಮ ಸಂಗಮ ಶಿಂದೆ ಅವರೇ ಹಾಗೂ ಎಲ್ಲ ಆತ್ಮೀಯರು. ಇಂದಿನ ಈ ಪುಸ್ತಕ ಪರಿಚಯ ಕಾರ್ಯಕ್ರಮದ ಮುಖ್ಯ ಪುಸ್ತಕದ ಹೆಸರು ನನ್ನವ್ವನ ಜನಪದ ಸಿರಿ. ಈ ನನ್ನವ್ವನ ಜನಪದ ಸಿರಿ ಜನಪದ ಗೀತ ಸಾಹಿತ್ಯದ ಒಂದು ಸಾಹಿತ್ಯ ಪ್ರಕಾರ. ಇದರಲ್ಲಿ ನಾವು ಅನೇಕ ಗೀತೆಗಳು ನೋಡುತ್ತೇವೆ. ಪ್ರಮುಖವಾಗಿ ಸುಮಾರು 9 ಭಾಗಗಳಾಗಿ ಈ ಕೃತಿ ಸಂಪಾದನೆ ಮಾಡಿರುವುದು. ಪ್ರಕಟಣೆ ಪ್ರಮುಖವಾಗಿ ಇದು 2020ರಲ್ಲಿ ಪ್ರಕಟವಾಗಿರುವಂಥದ್ದು.
ಸುದರ್ಶಿನಿ ಎಜುಕೇಶನ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಈ ಪುಸ್ತಕ ಪ್ರಕಟಗೊಂಡಿದೆ. ವಿಶೇಷ ಏನಂದ್ರೆ, ಜನಪದ ಸಾಹಿತ್ಯ ಇದು ಮನುಷ್ಯನ ಬದುಕು ಮತ್ತು ಧರ್ಮ ಸಂಸ್ಕೃತಿಗೆ ಒಂದು ಅವಿನಾಭಾವ ಸಂಬಂಧ ಹೊಂದಿದೆ. ಎಲ್ಲ ಸಾಹಿತ್ಯದ ಮೂಲ ಬೇರು ಯಾವುದು ಅಂತ ಕೇಳಿದ್ರೆ ಅದು ಜನಪದ ಸಾಹಿತ್ಯ. ಜಗತ್ತಿನ ಎಲ್ಲ ವಿಜ್ಞಾನ, ಧರ್ಮ, ಸಂಸ್ಕೃತಿಗೆ ಆದಿಯಲ್ಲಿ ಪ್ರೇರಣೆಯಾಗಿರುವುದು ಈ ಜನಪದ ಸಾಹಿತ್ಯ. ಜನಪದಿಗರು ಒಂದು ನಿರ್ದಿಷ್ಟವಾದಂಥ ಸಮುದಾಯದಲ್ಲಿ ನೆಲೆ ನಿಂತು ತಮ್ಮ ಧರ್ಮ ಸಂಸ್ಕೃತಿ ಉಳಿವಿಗಾಗಿ, ಜೊತೆಗೆ ತಾವು ಮಾಡುವಂಥ ಕಾಯಕದೊಳಗ ಕೆಲಸದಲ್ಲಿ ಆಯಾಸವನ್ನು ಕಳೆಯಲು ಅಥವಾ ಸಮಯವನ್ನು ಕಳೆಯಲು ಅವರು ಮಾಡುವಂಥ ಈ ಒಂದು ನಿಟ್ಟಿನಲ್ಲಿ ಅನೇಕ ಜನಪದ ಸಾಹಿತ್ಯದ ಪ್ರಕಾರಗಳನ್ನು ಕೊಟ್ಟುಕೊಂಡು ಬಂದಿವೆ. ಅವುಗಳಲ್ಲಿ ಪ್ರಮುಖವಾಗಿ ಕಥನ ಸಾಹಿತ್ಯ, ತ್ರಿಪದಿ ಸಾಹಿತ್ಯ, ಸಾಂಗತ್ಯ, ಈ ಛಂದಸ್ಸಿನ ಪ್ರಕಾರ ಮಟ್ಟಗಳಲ್ಲಿ ಬೆಳ್ಕೊಂಡು ಬಂತು. ಆ ಗರತಿಯ ತನ್ನ ತಾಯಂದಿರ ಹಾಡು, ಮಕ್ಕಳ ಹಾಡು, ಈ ಪ್ರಕಾರಗಳಲ್ಲಿ ನಾವು ಮಕ್ಕಳ ಆಟದ ಹಾಡುಗಳು, ಜನಪದ ಸಾಹಿತ್ಯದ ಪ್ರಕಾರಗಳಲ್ಲಿ ನಾವು ನೋಡ್ತೀವಿ. ಇಲ್ಲಿ ಬಂದು ನನ್ನವ್ವನ ಜನಪದ ಸಿರಿ ಕಾವ್ಯದ ಸಂಪಾದಕಿಯಾಗಿರುವಂತ ಶ್ರೀಮತಿ ಶಾಂತಮ್ಮ ಬಲ್ಲವರವರು ನೆರಳು ಹಾಗೂ ವಚನ ಸಂಕಲನ ಪ್ರಕಟದ ಜೊತೆಗೆ ಈ ನನ್ನವ್ವನ ಜನಪದ ಸಿರಿ ಕಾವ್ಯ ಆ ಪುಷ್ಪವನ್ನು ಪ್ರಕಟಣೆ ಮಾಡುವುದರ ಮೂಲಕ ಬೀದರ್ ಜಿಲ್ಲೆಯಲ್ಲಿ ತನ್ನದೇ ಆದಂಥ ವಿಶಿಷ್ಟ ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡರು ಹಾಗೂ ಗುರುತಿಸಿಕೊಂಡವರು. ಇಲ್ಲಿ ವಿಶೇಷವಾಗಿ ಹೇಳಬೇಕಾದ್ರೆ ತಾಯಿ ತುಳಸಮ್ಮವರ ಬಗ್ಗೆ ಹೇಳಬೇಕು. ಯಾಕೆಂದ್ರೆ ಆ ಒಂದು ಅತ್ಯಂತ ಕಡು ಬಡತನದಲ್ಲಿ ತನ್ನ ಕುಟುಂಬ, ತನ್ನ ಮಕ್ಕಳು, ತನ್ನ ಸಮಾಜ ಜೊತೆ ಜೊತೆಗೆ ತಾನು ಮೆಚ್ಚಿಕೊಂಡ ಈ ಜನಪದ ಹಾಡುಗಳನ್ನು ಉಳಿಸ್ಕೊಂಡು ಬಂದವರು. ಇಲ್ಲಿಗೆ ಸರಿಸುಮಾರು ಅವರಿಗೆ 95 ವರ್ಷ. ಯಾಕೆ ಅಂದ್ರೆ ಆ ಜನಪದ ಬಗ್ಗೆ ಅವರಿಟ್ಟಿರುವಂತ ಪ್ರೀತಿ, ಕಳಕಳಿ. ಅವ್ರು ಒಂದ್ ಕಡೆ ಹೇಳ್ತಾರೆ ಏನಂತಂದ್ರ, ಮೊದಲು ಹಾಡು ಕಲಿಬೇಕು ಅಂತ ಆಸಕ್ತಿ, ಕಲ್ತದ್ದು ಇನ್ನೊಬ್ಬರಿಗೆ ಕಲಿಸಬೇಕೆಂಬ ಆಸಕ್ತಿ, ಕಲ್ತ ಮೇಲೆ ಅದನ್ನು ಬೆಳೆಸಬೇಕು ಅನ್ನುವಂತ ಆಸಕ್ತಿ, ಬೆಳೆಸಿದ ಮೇಲೆ ಅದನ್ನು ಉಳಿಸಬೇಕೆಂಬ ಆಸೆ ಹೊಂದಿದ್ದರು ಅಂತ. ಆ ಉಳಿಸುವಂತ ಆಸೆ ಫಲಕಾರಿ ಯಾವಾಗಾಯ್ತು ಅಂದ್ರೆ ಈ ನನ್ನವ್ವನ ಜನಪದ ಸಿರಿ ಪ್ರಕಟಗೊಂಡಾಗ ತಾಯಿಗೆ ಬಹಳಷ್ಟು ಖುಷಿಯಾಯಿತು.
ಅಲೆಮಾರಿ ಬದುಕಿನೊಳಗ ತಾಯಿ ತುಳಸಮ್ಮ ಅವರು ತನ್ನ ಗಂಡನ್ನು ತೆಗೆದುಕೊಂಡು, ಮಕ್ಕಳನ್ನು ತೆಗೆದುಕೊಂಡು ಪಕ್ಕದ ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರದ ಕೆಲವು ಭಾಗಗಳಿಗೆ ತಮ್ಮ ಬದುಕನ್ನು ನಡೆಸಿದರು. ಕೂಲಿ ಕಾರ್ಮಿಕರಾಗಿ, ಕೃಷಿ ಕಾರ್ಮಿಕರಾಗಿ ಬೇರೆ ಬೇರೆಯವರ ಮನೆಯಲ್ಲಿ ವಾಸ ಮಾಡಿದರು. ಆ ಸಂದರ್ಭದಲ್ಲಿ ಪಟ್ಟ ಪಾಡು, ನೋವು, ಸಂಕಷ್ಟಗಳು ಬಹಳಷ್ಟು ಇತ್ತು. ಈ ಒಂದು ತುಳಸಮ್ಮ ಅವರಿಗೆ 6 ಜನ ಮಕ್ಕಳಿದ್ದಾರೆ. ಅದರಲ್ಲಿ 16 ಜನ ಮೊಮ್ಮಕ್ಕಳಿದ್ದಾರೆ, 14 ಜನ ಮೊಮ್ಮಕ್ಕಳಿದ್ದಾರೆ. ಇಂತಹ ತುಂಬು ಕುಟುಂಬ ಬದುಕನ್ನು ಅತ್ಯಂತ ಖುಷಿಯಿಂದ ಇಲ್ಲಿವರೆಗೆ ಸಾಗಿ ಬಂದವರು. ಇವರ ಬದುಕಿನ ಏಳು ಬೀಳುಗಳು ಕೆಲವು ಕ್ಷಣಗಳು ನೋಡಿದಾಗ ಅನೇಕ ತನ್ನ ಭಾವ, ಮೈದುನ, ಅತ್ತಿಗೆ, ನಾದಿನಿ ಈ ಒಂದು ತುಂಬು ಸಂಸಾರ ಕುಟುಂಬದಲ್ಲಿ ಎಲ್ಲಾ ಸಮಸ್ಯೆಗಳಿಗೆ ಸ್ಪಂದಿಸಿ ಧೈರ್ಯದಿಂದ ಎದೆಗುಂದದೆ ಮುನ್ನುಗ್ಗಿ ಬದುಕನ್ನು ಸವಿಸಿದವರು. ಅನೇಕ ಸಂದರ್ಭದಲ್ಲಿ ಬೇಸರವಿಲ್ಲದೆ ಬದುಕನ್ನು ಕಟ್ಟಿಕೊಂಡವರು. ಅಷ್ಟೇ ಅಲ್ಲ, ಊರಿನ ಅನೇಕ ಶ್ರೀಮ ಅವರಿಗೆ ಸಹಾಯ ಮಾಡ್ತಾ ಇದ್ರು. ಏನು ಸಹಾಯ ಮಾಡಬೇಕು? ಅವರಿಗೆ ಭತ್ತ ಕುಟ್ಟುವುದಾಗಲಿ, ವಿವಿಧ ಒಂದು ಮದುವೆ ಕಾರ್ಯಕ್ರಮಕ್ಕೆ ಬೇಕಾಗುವಂತ ಪತ್ರುಗಳು ಹೊಲಿಯೋದಾಗ್ಲಿ, ಈ ಅನೇಕ ಅತ್ಯಂತ ಕರಕುಶಲ ಚಟುವಟಿಕೆಯಲ್ಲಿ ಅವರು ಕೂಡ ತೊಡಗಿಕೊಂಡಿದ್ದರು. ಅಷ್ಟೇ ಅಲ್ಲ, ತನ್ನ ಬಂಧು ಬಳಗದವರಿಗೆ ಅಷ್ಟೇ ಪ್ರೀತಿಯಿಂದ ಭಾವನಾತ್ಮಕವಾದಂಥ ಸಂಬಂಧವನ್ನು ಕೂಡ ಇವರು ಬೆಳೆಸ್ಕೊಂಡು ಬಂದಿದ್ರು. ಇವರ ಪ್ರೀತಿ, ವಾತ್ಸಲ್ಯ, ಸಮಾಜ ಬಗ್ಗೆ ಕಳಕಳಿ ತಮ್ಮ ಮಕ್ಕಳ ಮೇಲೆ ಪ್ರಭಾವ ಬೀರಿದಾರ ಅನ್ನೋದಕ್ಕೆ ಇಲ್ಲಿ ನಮಗೆ ಪ್ರಮುಖ ಸಾಕ್ಷಿ ಶಾಂತಮ್ಮ ಬಲ್ಲೂರು. ಒಬ್ಬ ಬಡ ಕುಟುಂಬದಲ್ಲಿ ಒಂದು ಹೆಣ್ಣು ಮನಸ್ಸು ಮಾಡಿದರೆ ತನ್ನ ಬದುಕನ್ನು ಹೇಗೆ ಒಂದು ಉನ್ನತ ಮಟ್ಟಕ್ಕೆ ಏರಬಲ್ಲಳು, ಸಾಧಿಸಬಲ್ಲಳು ಎನ್ನುವುದಕ್ಕೆ ಈ ತುಳಸಮ್ಮ ಸಂಗ್ರಾಮ ಸಿದ್ಧಿಯವರೇ ನಮ್ಮ ಒಬ್ಬ ಪ್ರಮುಖವಾಗಿ ಆ ಉದಾಹರಣೆಗಾಗಿ ಸಿಗ್ತಾರೆ. ಇವತ್ತು ಈ ಮಕ್ಕಳು ಕಾರಿನಲ್ಲಿ ಓಡಾಡುತ್ತಿರುವುದು ಬಹಳ ಸಂತೋಷ ಕೊಡ್ತಾರೆ. ಊರಿನ ಅನೇಕ ಜನರಿಗೆ ಹೇಳ್ತಾರಂತೆ. ಯಾಕೆಂದ್ರೆ ಆ ಕಾಲಕ್ಕೆ ಅವರಿಗೆ ಊಟಕ್ಕೂ ಕೆಲವೊಂದು ಸಾರಿ ಊಟಕ್ಕೆ ಏನು ಅಂತಂದ್ರೆ ರಾಗಿ ಗಂಜಿ ಅಥವಾ ಜೋಳದ ಗಂಜಿ ಮಾಡಿನೇ ಅವರು ಒಂದಿನ ಕಳೀತಾ ಇದ್ರು. ಅಂತ ಒಂದು ಕಡು ಬಡತನದಲ್ಲಿ ಇದ್ದುಕೊಂಡು ಮಕ್ಕಳ ಒಂದು ಶೈಕ್ಷಣಿಕ ಪ್ರಗತಿಯನ್ನು ಸಾಧಿಸಿಕೊಂಡು, ಜೊತೆಗೆ ತನಗೆ ಆ ಆಸಕ್ತಿ ಇರುವಂತ ಜನಪದ ಸಾಹಿತ್ಯವನ್ನು ಕಟ್ಟಿಕೊಂಡು ಅದನ್ನು ಬೆಳೆಸುವಂತ ಆ ಆಸಕ್ತಿ ಇದೆಲ್ಲ, ಸಮಾಜ ಬಗ್ಗೆ ಕಳಕಳಿದೆಲ್ಲ, ಅದು ಬಹಳ ದೊಡ್ಡದು. ಇವ್ರು ಇಷ್ಟೇ ತಮ್ಮ ಕುಟುಂಬಕ್ಕಷ್ಟೇ ಮಾಡ್ಯಾರ ಅಂತ ಕೇಳಿದ್ರ ಅಲ್ಲ.
ತಮ್ಮ ಊರಿನಲ್ಲಿ ನರಸಿಂಗ ಅನ್ನುವಂಥ ವ್ಯಕ್ತಿ ಕುಷ್ಠರೋಗದಿಂದ ಆ ಕಾಲಕ್ಕೆ ಬಳಲ್ತಾ ಇರುವಾಗ ಅವರನಿಗೆ ಸೇವೆ ಮಾಡೋದ್ರ ಜೊತೆ ಜೊತೆಗೆ ಅಂತಿಮ ಸಂಸ್ಕಾರದಲ್ಲಿ ಮನೆ ಅಥವಾ ಸಮುದಾಯದ ಯಾರು ಬರದಿದ್ದಾಗ ಇವರು ಸ್ವತಃ ತಾವೇ ಆ ಒಂದು ಸ್ಮಶಾನಕ್ಕೆ ಹೋಗಿ ಆ ಗುಂಡಿ ಒಳಗೆ ಇಳಿದು ಅವರನ್ನು ಶವ ಸಂಸ್ಕಾರ ಮಾಡಿರುವುದು ಈ ಪುಸ್ತಕದಲ್ಲಿ ದಾಖಲೆಯಾಗಿದೆ. ಇದು ಈ ಮಾತು ಯಾಕೆ ಹೇಳ್ತೀನಂದ್ರ, ತುಳಸಮ್ಮ ಸಂಗ್ರಾಮ ಶಿಂದೆಯವರ ಬದುಕಿನ ಹೋರಾಟದ ಕೆಲವು ಮೈಲಿಗಲ್ಲುಗಳನ್ನು ನೋಡಿದಾಗ ಇವರ ಬದುಕಿ ಒಂದು ಕಾದಂಬರಿ ಬರೆಯುವಷ್ಟು ಬದುಕಿನಲ್ಲಿ ಅನೇಕ ಸಮಾಜ ಸೇವೆ, ತಾಳ್ಮೆ, ತನ್ನ ಕುಟುಂಬಕ್ಕಾಗಿ ಹೆಣ್ಣು ಹೇಗೆ ಪ್ರತಿಭಟನೆ ಮಾಡುತ್ತಾಳೆ, ಬದುಕನ್ನು ಹೇಗೆ ಸುಂದರಗೊಳಿಸುತ್ತಾಳೆ, ಸಮಾಜ ಮತ್ತು ಬದುಕಿನ ಜೊತೆ ಈ ನಮ್ಮ ಸಾಹಿತ್ಯ ಜನಪದ ಶ್ರೀಮಂತಿಕೆ ಹೇಗೆ ಬೆಳೆಸಬಲ್ಲಲು ಮನಸ್ಸು ಮಾಡಿದರೆ ಅನ್ನೋದಕ್ಕೆ ಆ ತುಳಸಮ್ಮ ಸಂಗ್ರಾಮ ಶಿಂದೆಯವರೇ ಬಹಳ ಉತ್ತಮ ಉದಾಹರಣೆ ಅಂತ ನಾ ಹೇಳ್ತೀನಿ. ಈ ಒಂದು ಸಂದರ್ಭದಲ್ಲಿ ಪುಸ್ತಕದ ಕುರಿತು ಮಾತಾಡುವಂತ ಸಂದರ್ಭದಲ್ಲಿ ನಿನ್ನೆ ನಡೆದ ಕೆಲವೊಂದು ವಿಚಾರಗಳು ನಾನು ನಿಮ್ಮ ಮುಂದೆ ಹೇಳ್ತೀನಿ. ನನ್ನವನ ಅನ್ನುವಂತ ಪದದ ಬಗ್ಗೆ ಕೆಲವರು ನನ್ನ ಜೊತೆ ಮಾತಾಡಿದರು. ಈ ಕುರಿತು ಒಂದ್ ತಾಸು ಮಾತಾಡ್ಬೇಕು ನಾನು ಪುಸ್ತಕ ಬಗ್ಗೆ. ಇವಾಗಲ್ಲ. ನನ್ನ ಅವ್ವನ, ನನ್ನ ಪ್ಲಸ್ ಅವ್ವ, ಇಲ್ಲಿ ಎರಡು ಪದಗಳು ಕೂಡಿಕೊಂಡು ಒಂದು ಸಮಾಸ ಪದ ಆಗಿದೆ. ನಮ್ಮ ಈ ಗ್ರಾಂಥಿಕ ಭಾಷೆವಲ್ಲದೆ ಇದು ಗ್ರಾಮ್ಯ ಜನಪದ ಸೊಗಡಿನ ಮಾತು, ಶಬ್ದ. ಇದನ್ನು ಸಂಪಾದಕರಾದಂಥ ಶಾಂತಮ್ಮ ಬಲ್ಲೂರವರು ನೇರವಾಗಿ ತನ್ನ ಅವ್ವಗೆ ಏನಂತ ಕರಿತಾ ಇದ್ದೀನಿ, ನನ್ನ ಅವ್ವ ಅಂತ ಹೊಟ್ಟಿ ತುಂಬ
ಈಗ ಎಲ್ಲಿದ್ದೀರಿ? ಹಾಸ್ಪಿಟಲ್ ಜಲ್ದಿ ಬಾ, ನಾ ಬರ್ತಾ.
ಅಂತಿರಲ್ಲ, ಮನಸ್ಸು ತುಂಬ, ಹೃದಯ ತುಂಬ ನನ್ನವ್ವ ಅಂತ ಕರೆದ ನನ್ನವ್ವನ ಜನಪದ ಸಿರಿ. ಬಹುಶಃ ಈ ಪುಸ್ತಕದಲ್ಲಿ ಸುಮಾರು 9 ಭಾಗಗಳು ಮಾಡಿಕೊಂಡು ಅವರು ಸಂಪಾದನೆ ಮಾಡಿದ್ದಾರೆ.
ಹೋಯ್ತಿ.
ನನ್ಗನಿಸ್ತದ ಈ ತಾಯಿಯ ಹೃದಯದಲ್ಲಿ ಜನಪದ ಸಮುದ್ರವನ್ನು ಅಡಗಿದೆ. ಅದು ಒಂದಿಷ್ಟು ಬಹುಶಃ ಮಾತ್ರ ಈ ಪುಸ್ತಕದಲ್ಲಿ ಸೇರಿಸಿದಾರ ಅಂತ ನಂಗೆ ಅನಿಸ್ತದೆ.
ಮತ್ತೆ ಹೇಳತ್ತೆ ಬಾ ಚಾಲ.
ಯಾಕೆ ಈ ಮಾತು ಹೇಳ್ತಿದ್ದೀನಂದ್ರೆ, ಇಲ್ಲಿ ಕೇವಲ ಮದುವೆ ಮುಂಜಿಗಳ ಸಂಬಂಧಪಟ್ಟಂತ ಸಂಪಾದನೆ ಅಲ್ಲ, ಅಥವಾ ಕುಟ್ಟು ಬೀಸುವಂತ ಸಂಪಾದನೆ ಗೀತೆಗಳಲ್ಲ. ಇಲ್ಲಿ ಅನೇಕ ಪುರಾಣ ಪುಣ್ಯ ಕಥೆಯರ ಅವರ ಬದುಕಿನ ವೃತ್ತಾಂತವ ಕುರಿತು ಇಲ್ಲಿ ಅನೇಕ ಗೀತೆಗಳು ಒಳಗೊಂಡಿವೆ. ಅದು ಹೇಗೆ ನೆನ್ಪಿಟ್ಕೊಂಡಿದ್ರು ಮತ್ತು ಇನ್ನೊಂದು ಪ್ರಾಮಾಣಿಕವಾಗಿ ಎಲ್ಲೂ ಕೂಡ ಬದಲಾವಣೆ ಮಾಡಿಲ್ಲ. ತಾಯಿ ಹೇಗೆ ಹೇಳಿದ್ದಾರೆ ಹಾಗೆ ಅವರು ಸಂಪಾದನೆ ಮಾಡುವಂತ ಗುಣ ಇಲ್ಲಿ ಗಮನಿಸಿದರು. ಯಾಕೆಂದ್ರೆ ಈ ತಾಯಿ ಹಾಡುವಂತ ಪೂರ್ವದಲ್ಲಿ, ಕ್ರೈಸ್ತ ಧರ್ಮಕ್ಕೆ ಮತಾಂತರಗೊಳ್ಳದ ಪೂರ್ವದಲ್ಲಿ ಅವ್ರು ಏನು ಕಲ್ತಿದ್ರ ಅದನ್ನು ಮಾತ್ರ ಅವ್ರು ಹೇಗಿತ್ತು ಹಾಗೆ ಇಲ್ಲಿ ಪ್ರಕಟ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ. ಒಬ್ಬ ಸಂಶೋಧಕನಿಗೆ ಮತ್ತು ಸಂಪಾದಕನಿಗೆ ಇರುವಂತ ಗುಣ ಅದು ಒಂದು ಪ್ರಾಮಾಣಿಕತೆ, ಸತ್ಯನಿಷ್ಠತೆ. ಈ ಗುಣವು ಶಾಂತಮ್ಮ ಬಲ್ಲೂರವರ ಈ ಸಂಪಾದಿತ ಕೃತಿಯಲ್ಲಿ ನೋಡ್ಬೋದು.
ಹಾಂ, ನೀ ಎಷ್ಟೊತ್ತಿದೆ?
ಪ್ರಾರಂಭದಲ್ಲಿ ನಮಗೆ ಮದುವೆ ಹಾಡುಗಳು ಅಂತ ಬರ್ತದೆ. ಮದುವೆ ಅಂತ ಸರ್ವಸಾಮಾನ್ಯವಾಗಿ ಎಲ್ಲರ ಬದುಕಿನಲ್ಲಿ ನಡೆದು ಹೋಗ್ತದ, ಅಪರೂಪವಾಗಿ ಕೆಲವರು ನಡೆಯೋದಿಲ್ಲ.
ನಾಳೆಗೆ ನಾಳೆಗೆ ಪೇಪರ್.
ಇಲ್ಲಿ ತುಳಸಮ್ಮವರ ಈ ನನ್ನವನ ಜನಪದ ಸಿರಿ ಸಂಪಾದಿತ ಈ ಕೃತಿ ಒಳಗ ನಾವು ಮೊದಲನೇ ಭಾಗದಲ್ಲಿ ನೋಡೋದಾದ್ರೆ ಮದುವೆ ಹಾಡುಗಳಂತ ಬರ್ತದೆ.
ಹಾಂ, ಆಯ್ತು.
ಅದರಲ್ಲಿ ಸೋಬಾನದ ಹಾಡುಗಳು, ಗರ್ಭಿಣಿ ಹಾಡುಗಳು, ಜೋಗುಳದ ಹಾಡುಗಳು, ಹಾಗೆ ಮೈನೆರದ ಹಾಡುಗಳು, ಹಬ್ಬದ ಹಾಡುಗಳು, ಕುಟ್ಟುವ ಹಾಡುಗಳು, ಬೀಸುವ ಹಾಡುಗಳು, ತತ್ವಪದದ ಹಾಡುಗಳು. ಈ ಎಲ್ಲ ಹಾಡುಗಳು ಕೆಲವನ್ನು ಅವಲೋಕನೆ ಮಾಡಿದಾಗ ತಾಯಿಯಲ್ಲಿ ಇರುವಂತಹ ಆ ಅಗಾಧವಾದ ನೆನಪಿನ ಶಕ್ತಿ ಎಷ್ಟಿರಬೇಕು ಅಂತ. ಇವತ್ತು ನಮಗೆ ಒಂದು ಪುಟ ಅಷ್ಟೇ ಒಂದು ಪದ್ಯವನ್ನು ಓದಿಕೊಂಡು ಅದನ್ನು ನೆನಪಿಟ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಅವರ ಹತ್ರ ಇನ್ನಷ್ಟು ಬಹಳಷ್ಟು ಅಗಾಧವಾದಂಥ ಶ್ರೀಮಂತ ಜನಪದ ಸಂಸ್ಕೃತಿ, ಆ ಜನಪದ ಗೀತೆಗಳ ಸಂಗ್ರಹವಿದೆ. ಒಂದು ಅವರಿಗೆ ಇಳಿ ವಯಸ್ಸಾಗಿದೆ. ಎರಡನೇದು ಶಾಂತಮ್ಮ ಬಲ್ಲವರಿಗೆ ಇದು ನಾನು ಮೊದಲೇ ಮಾಡಬೇಕಾಗಿತ್ತು ಎಂಬುದು ಪಶ್ಚಾತ್ತಾಪ ಇದೆ. ಯಾಕೆಂದ್ರೆ ಸುಮಾರು 5-6 ವರ್ಷಗಳ ಅಥವಾ 8 ವರ್ಷಗಳ ಹಿಂದೆ ಮಾಡಿದರೆ ಅವರಿಗೆಲ್ಲ ನೆನಪಿರ್ತಿತ್ತು. ಆ ನೆನಪಿದ್ದು ನೀವು ದಾಖಲೆ ಮಾಡಬೇಕಾಗಿತ್ತು. ಅನೇಕ ಮಹಾಕಾವ್ಯಗಳು ಕೂಡ ಅವರಲ್ಲಿ ಇವೆ, ಆದ್ರೆ ಕೆಲವೊಂದು ಮಾತ್ರ ಅವ್ರಿಗೆ ಇನ್ನೂ ನೆನಪಿದೆ ಅಂತ ಹೇಳ್ತಾರೆ. ಈ ಮಾತು ಯಾಕೆ ಹೇಳ್ತೀನಂದ್ರೆ, ಒಂದು ತಲೆಮಾರಿನ, ಎರಡು ತಲೆಮಾರಿನ ಇದ್ದಂತ ಈ ಸಾಹಿತ್ಯ ಇವತ್ತು ಜನಪದ ಸಾಹಿತ್ಯ ಅಳಿವಿನ ಅಂಚಿನಲ್ಲಿ ಬಂದ್ಬಿಟ್ಟಿದೆ. ಅದನ್ನು ಉಳಿಸುವಂತ ಬೆಳೆಸುವಂತ ಜವಾಬ್ದಾರಿ ಹರಟೆ ಮಾಡದೆ ತಮ್ಮ ಮನೆಯಲ್ಲಿ ಇದ್ದಂತ ತಮ್ಮ ಮಕ್ಕಳದಾಗಿ ನಮಗಂತೂ ಬರ್ಲಿಕ್ಕೆ ಬರಲ್ಲ ಅಂತಂತಾರೆ ಕೆಲವರು ಹೆಣ್ಮಕ್ಳು. ಅಜ್ಜಿ ಇರ್ತಾರ, ಅಜ್ಜಿ ಮಕ್ಕಳು ಏನ್ ಮಾಡ್ತಾರ, ಸ್ವಲ್ಪ ಸಾಲಿ ಕಲ್ತವ್ರು ಇರ್ತಾರ, ಅವ್ರ ಕೈಲಿಂದ ಒಂದು ಬುಕ್ಕು ಪೆನ್ನು ಕೊಟ್ಟು ಅವ್ರು ಹೇಳಿದ್ ನಾವು ಬರವಣಿಗೆ ಮಾಡಿದ್ದೆ ಆದ್ರೆ ನಮ್ಮ ಜನಪದ ಸಾಹಿತ್ಯ ಇನ್ನೂ ಹೆಚ್ಚು ಪ್ರಕಟ ಮಾಡಕ್ ಸಾಧ್ಯ ಆಗ್ತದೆ. ತಾಯಿ ಹೋದ್ರು ತಾಯಿ ಜೊತೆನೆ ಜನಪದ ಸಿರಿ ಹೊಂಟೋಗ್ತದೆ. ಅದನ್ನು ಉಳಿಸುವಂತ ಪರಂಪರೆ ನಾವು ಇವತ್ತು ಹಾಕಿಕೊಂಡಿ ಆದ್ರೆ ನಮ್ಮ ಈ ಬೀದರ್ ಜಿಲ್ಲೆ ಅಷ್ಟೇ ಅಲ್ಲ, ಕರ್ನಾಟಕದ ಜನಪದ ಶ್ರೀಮಂತಿಕೆ ಅದನ್ನು ಪ್ರಕಟ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಳ ಮಾಡಬಹುದು. ಈಗ ಪ್ರಾರಂಭದಲ್ಲಿ ಮದುವೆ ಆದ ನಂತರ ಅರಿಶಿನ ಹಾಡುಗಳಂತ ಬರ್ತದೆ. ಅರಿಶಿನ ಹಚ್ಚಿರಿ ನಮ್ಮ ಚಂದನ ಚೆಲುವಿಗೆ, ಗಂಧವ ಹಚ್ಚಿರಿ ನಮ್ಮ ಚಂದನ ಚೆಲುವಿಗೆ, ಬಟ್ಟೆಯ ತೊಡಿಸಿರಿ ನಮ್ಮ ಚಂದನ ಚೆಲುವಿಗೆ, ಆರತಿ ಬೆಳಗಿರಿ ಸೋಬೆಲಿರಿಗೆ. ಹೀಗೆ ಅರಿಶಿನ ಹಚ್ಚುವಂತ ಕಾರ್ಯಕ್ರಮ ನಡೆದೋಗ್ತದ. ಅದು ಒಂದು ವೈಜ್ಞಾನಿಕ ಕಾರಣ. ಹಾಗೆ ಮುಂದೆ ಒಂದು ನಮ್ಮೂರ ತಳದಾಗ ಮಾವಿನ ಗೊಲ್ಯ ಹುಟ್ಟಿ. ಗೊಲ್ಯ ಅಂತಂದ್ರೆ ಅನೇಕ ಒಂದು ಗಿಡಕ್ಕೆ ಅನೇಕ ಹಣ್ಣುಗಳು ಒಂದೇ ಟೊಂಗಿಗೆ ನೇತಾಡಿಕೊಂಡು ಇರುವಂಥದ್ದು ಗೊಲ್ಯ ಅಂತ ಕರೀತಾರೆ. ಹಾಗೆ ನಮ್ಮೂರು ತಳದಾಗ ಮಾವಿನ ಗೊಲ್ಲೆ ಹುಟ್ಟಿ, ಮಾವಿನ ಗೊಲ್ಲೆ ಕಡಿಯುತ್ತ ಬಾರೆ ಬೇವಿನ ಮರ ನಮ್ಮೂರ ತಳದಾಗ ಹುಟ್ಟಿ, ಕಾರಿಕಬನ, ಆಮೇಲೆ ಬಾದಾಮ ಗೊಲ್ಯ, ಜಾಪಳ, ಸಂತ್ರ, ಇವೆಲ್ಲವೂ ನೋಡ್ತಿರ್ಬೇಕಾದ್ರ ಈ ಒಂದು ಔರಾದ ಸೀಮೆಯಲ್ಲಿ ಕಾರಿಕ ಬನ ಸಿಗೋದಿಲ್ಲ. ಔರಾದ ಬನದಲ್ಲಿ ಕಾರಿಕ ಬನ ಸಿಗೋದಿಲ್ಲ. ನಮ್ಮಲ್ಲಿ ಬೇವಿನ ಮರ, ಆಮೇಲೆ ಜಾಪಳ, ಸಂತ್ರ ಹಾಗೂ ಬಾದಾಮ್ ಈ ಒಂದು ಗಿಡಗಳು ನಮಗೆ ಕಂಡು ಬರ್ತವೆ. ಹೀಗಾಗಿ ಒಬ್ಬ ಮನುಷ್ಯನಿಗೆ ಬೇಕಾಗುವಂತಹ ಪೌಷ್ಟಿಕಾಂಶ, ಆರೋಗ್ಯಕರವಾಗಿರುವಂತಹ ಈ ಕೆಲ ಅಂಶಗಳು ಒಳಗೊಂಡು ಈ ನಮ್ಮ ಅರಿಶಿನ ಹಾಡದಲ್ಲಿ ನಾವು ನೋಡ್ಬೋದು. ಆಮೇಲೆ ಮನೆ ತುಂಬಿಕೊಳ್ಳುವಂತಹ ಸಂದರ್ಭದಲ್ಲಿ, ಮದುವೆ ಆದ ನಂತರ ಮನೆ ತುಂಬಿಕೊಳ್ಳುವಂಥದ್ದು ಕಂಡು ಬರ್ತದೆ. ಅಲ್ಲಿ ಹೆಣ್ಣು ತಾಯಿ ವಿಚಾರ ಮಾಡ್ತಾಳ, ಒಂದು ಹೆಣ್ಣಿಗೆ ಸಂಪ್ರದಾಯಬದ್ಧವಾಗಿ ನಾವು ಮದುವೆ ಮಾಡಬೇಕಾದ್ರೆ ಅದು ಕುಂಬಳ ಬೀಜದಂಗ ಕುಡ್ತಿ ತುಂಬಾ ಖರ್ಚು ಮಾಡಿ. ಈಗ ಮಕ್ಕಳಿಗೆ ಮೊದಲು ಕುಂಬಳಕಾಯಿ ಬೀಜದ ಇದಿರ್ತದಲ್ಲ, ಅದು ಒಂದು ಕುಡ್ತಿ ಅಂತ ಇರಲ್ಲ, ಒಂದು ಕೈ ಒಂದು ಕುಡ್ತಿ ಅಂತ ಅಷ್ಟ ಹಣ ಖರ್ಚು ಮಾಡಿ ಮಗಳಿಗೆ ಕೊಡ್ಬೇಕಾಗ್ತದೆ. ಆ ಮಗಳಿಗೆ ಕೊಡುವಂತ ಸಂದರ್ಭದಲ್ಲಿ ಆವಾಗ ಅಷ್ಟು ಖರ್ಚಾಗ್ತಿತ್ತಂತ. ಆದ್ರೆ ಇವಾಗ ಅದು ಬಹಳ ಜಾಸ್ತಿ ಆಗ್ಬಿಡ್ತದೆ. ಆ ಕಾಲಕ್ಕೆ ಅದು ಅಷ್ಟೇ, ಅದು ಜಾಸ್ತಿ ಆಗ್ತದೆ. ಹೀಗಾಗಿ ಒಂದು ಹೆಣ್ಣಿನ ಮದುವೆ ಮಾಡುವಂತ ಸಂದರ್ಭದಲ್ಲಿ ತಂದೆ ತಾಯಿಗಳು ಯಾವ ರೀತಿ ಕಷ್ಟ ಅನುಭವಿಸ್ತಾ ಇದ್ರು, ಜೊತೆಗೆ ಎಷ್ಟು ಖರ್ಚುಗಳು ಆಗ್ತಾ ಇದ್ವು, ಆ ಹೆಣ್ಣಿನ ನೋವು ಮತ್ತ ಆ ಬಡತನದಿದ್ದಂತ ಆ ತಂದೆ ತಾಯಿಗಳ ಸ್ಥಿತಿ ಏನು ಅನ್ನೋದು ಈ ಒಂದು ಮನೆ ತುಂಬಿಕೊಳ್ಳುವಂತ ಹಾಡಿನಲ್ಲಿ ನಾವು ನೋಡ್ಬೋದು. ಇನ್ನೊಂದು ವಿಶೇಷವಾಗಿ ಪ್ರಮುಖವಾಗಿ ನಮಗೊಂದು ಹಾಡು ಬರ್ತದೆ. ನಾಗೂರು ಗ್ರಾಮದೊಳಗ ಕಾಶಿಬಾಯಿ ಅಂತ ಹಾಡು ಬರ್ತದೆ. ಕಾಶಿಬಾಯಿ ಹಾಡು ಅಂತ ಬಂದಾಗ ನಮ್ಗೆ ಹುಬ್ಬಳ್ಳಿ ಸೈಡ್ ಒಂದು ಹಾಡು ನೆನಪು ಬರ್ತದೆ. ಕಡ್ಲಿಮಟ್ಟಿ ಕಾಶಿಬಾಯಿ ಶಿಲಾದ ಚಾರಿತ್ರ್ಯ ಕೇಳಿ ಬನ್ನಿ ಜನಮನ ಪಾವಿತ್ರ್ಯ, ವರ್ಷದ ಕೂಸು ಬಗಲಾಗ ಐತಿ, ರೊಟ್ಟಿಗಂಟು ತಲೆಮೇಲೆ ಐತಿ, ಹೊಂಟಾಳ ತಾಯಿ ತವರಿನ ಜಾತ್ರೆ. ಈ ಕಾಶಿಬಾಯಿ ಅಂತ ನೆನಪಾದಾಗ ನಮಗೆಲ್ಲ ನೆನಪಾಗೋದೇನದು ಪಾತಿವರ್ತ್ಯ ಅಂತ. ಈ ಪಾತಿವರ್ತ್ಯ ಸ್ತ್ರೀಯರು ಇವತ್ತು ಏನಾಗ್ತಾ ಇದೆ ಅಂದ್ರೆ, ಮೊಬೈಲ್ ಹಾಗೂ ತಮ್ಮ ಬದುಕಿನಲ್ಲಿ ನಂಬಿಕೆ ಇಲ್ಲದಂತ ಅನೇಕ ಹೆಣ್ಣು ಮಕ್ಕಳು ಇವತ್ತು ಏನ್ ಮಾಡ್ತಾ ಇದ್ದಾರೆ, ನಂಬಿಕೆ ಕಳ್ಕೊಂಡು ತಮ್ಮ ಬದುಕನ್ನು ಹಾಳು ಮಾಡ್ಕೋತಾ ಇದ್ದಾರೆ. ಇವತ್ತು ನಾವು ನ್ಯಾಯಾಲಯದಲ್ಲಿ ನೋಡ್ಬೇಕಾದ್ರೆ, ಕೋರ್ಟಿನಲ್ಲಿ ನೋಡ್ಬೇಕಾದ್ರೆ, ಪತ್ರಿಕೆಯಲ್ಲಿ ನೋಡ್ಬೇಕಾದ್ರೆ, ಮದುವೆ ಆಗಿ 3 ದಿವಸ ಗಂಡಗ ಹಳ್ಳಕ್ಕೆ ತೋಡಿದು ವಿಡಿಯೋ ನೀವೆಲ್ಲ ನೋಡಿದ್ರಿ, ನದಿ ಹರಿಯುವಂತ ನದಿ ಒಳಗೆ. ಇದು ನಂಬಿಕೆಯನ್ನು ಕಳ್ಕೊಂಡಂಥದ್ದು. ಆದ್ರೆ ಹಿಂದಿನ ಅನೇಕ ಈಗಲೂ ಅನೇಕ ಜನರು ಪಾತಿವ್ರತ್ಯ ಧರ್ಮವನ್ನು ಪಾಲಿಸ್ಕೊಂಡು ಬರ್ತಾ ಇದ್ದಾರೆ. ಹಾಗಂತೆ ಮಳೆ ಬೆಳೆ ಸಮಯಕ್ಕೆ ಆಗ್ತಾ ಇದೆ.
ಪಾತಿವ್ರತ್ಯರು ವ್ರತ ನಮ್ಮ ಈ ಜನಪದ ಅಷ್ಟೇ ಅಲ್ಲ, ವೇದಶಾಸ್ತ್ರ ಪುರಾಣಗಳಲ್ಲಿ ಈ ಪಾತಿವ್ರತ್ಯ ಸ್ತ್ರೀಯರ ಮಹಿಮೆ ಕೊಂಡಾಡುವಂಥದ್ದು ನಾವು ನೋಡ್ತೀವಿ. ಕಾಶಿಬಾಯಿ ಆ ಒಂದು ಟ್ರೈನ್ ಲೇಟ್ ಆಗದಂಥ ಸಂದರ್ಭದಲ್ಲಿ ಅಲ್ಲೇ ಕೊಲೆಗೆ ಇರುವಂಥ ರೈಲ್ವೆ ಸ್ಟೇಷನ್ದಾಗ ಮಾಸ್ಟರ್ ಹೇಳಿದಾಗ ಆಕಿ ವಲ್ಲ ಅಂದ್ರೂ ಕೇಳೋದಿಲ್ಲ, ಆದರೂ ಒತ್ತಾಯ ಪೂರ್ವಕವಾಗಿ ಒಳ್ಳೆ ಒಯ್ದು ಏನು ಮಾಡ್ತಾನ, ಆ ಮಗು ಹಿಡ್ಕೊಂಡು ನಿಮ್ಮ ಮಗನಿಗೆ ಕೊಲ್ತೀನಿ ಅಂತ. ಅದೇ ರೀತಿ ಒಳಗ ಇಲ್ಲಿ ತುಳಸಮ್ಮ ಅವರು ತಮ್ಮ ಜನಪದ ಹಾಡನ್ನು ಹಾಡ್ತಾರೆ. ಅಷ್ಟೇ ಅಲ್ಲ, ಶ್ರಾವಣ ಕುಮಾರ ಹಾಡು ಕೂಡ ಬರ್ತದೆ. ಇವತ್ತು ತಂದೆ ತಾಯಿ ಈಗಾಗಲೇ ಬೇಂದ್ರೆ ಅವರು ಒಬ್ಬ ಒಳ್ಳೆ ತಂದೆ ತಾಯಿಯ ಮಗನಾಗಿ ಹುಟ್ಟಿ ತಂದೆ ತಾಯಿಗೋಸ್ಕರ ತಾಯಿಗೋಸ್ಕರ ಬ್ರಹ್ಮಚರ್ಯಾಗಿ ಉಳ್ಕೊಂಡ್ಬಿಟ್ಟಿದ್ರು. ಅವರಿಗೆ ಎಲ್ಲೋ ಈ ಧರ್ಮದ ಬಗ್ಗೆ, ಈ ಶ್ರವಣ ಕುಮಾರ ಬಗ್ಗೆ, ಈ ಶಾಸ್ತ್ರ ಪುರಾಣ ಬಗ್ಗೆ ಪರಿಜ್ಞಾನ ಮತ್ತು ಅದರ ಕಳಕಳಿ, ತಾಯಿಯ ಮಹತ್ವ ಏನು ಅಂತ ಸಂಪೂರ್ಣವಾಗಿ ತಿಳ್ಕೊಂಡ್ರು. ತಾಯಿಗಿಂತ ಬಂಧುವಿಲ್ಲ, ಉಪ್ಪಿನಕ್ಕಿಂತ ರುಚಿ ಇಲ್ಲ ಅಂತ ಅದಕ್ಕೆ ಹೇಳ್ತಾರೆ. ಜಗತ್ತಿನಲ್ಲಿ ಎಲ್ಲಾ ಬಂಧುಗಳಿಂದ ಶ್ರೇಷ್ಠವಾದ ಬಂಧು ಯಾರು ಅಂತ ಕೇಳಿದ್ರ ತಾಯಿ. ಹೀಗಾಗಿ ಈ ಶ್ರವಣಕುಮಾರ ಒಂದು ಹಾಡಿನೊಳಗೆ ಕೂಡ ಅವರು ತಾಯಿಯ ಮಹತ್ವ, ಅಲ್ಲಿ ದಶರಥ ರಾಜನ ಒಂದು ಶಾಪ, ಇವೆಲ್ಲವೂ ಕೂಡ ಅಲ್ಲಿ ಕಟ್ಟಿಕೊಡುವಂಥದ್ದು ನಾವು ನೋಡ್ತೀವಿ. ಇನ್ನೊಂದು ಅಣ್ಣ ತಂಗಿಯ ಮದುವೆ ಅಂತೂ ಬರ್ತದೆ. ಅಣ್ಣ ತಂಗಿ ಮದುವೆ ಸಂದರ್ಭದಲ್ಲಿ ಅದು ಒಂದು ಶೆಟ್ಟಿಗೆವ್ವ ಅಂತ ಬರ್ತದೆ. ಎಂತ ಹಣೆ ಬರ ಬರ್ದೇವ ಶೆಟ್ಟಿಗೆವ್ವ ಅಂತ ಹಾಡ ಬರ್ತದೆ. ಆ ಶೆಟ್ಟಿಗೆವ್ವ ಬರ್ದ ಹಾಗೆ ಅಲ್ಲಿ ಅಣ್ಣ ತಂಗಿಯ ಮದುವೆ ಆಗುವಂತ ಸಾಧ್ಯತೆ ಆ ಮತ್ತೊಬ್ಬರನ್ನು ತಿಳಿದಾಗ ಆ ಒಂದು ತಂಗಿಗೆ ಆ ಅಣ್ಣಗೆ ಏನ್ ಮಾಡ್ತಾರ, ಒಂದು ನದಿ ಒಳಗೆ ಬಿಡುವಂತ ಪ್ರಯತ್ನ ಮಾಡ್ತಾರ. ಆದ್ರೆ ಕೊನೆಯಲ್ಲಿ ಮತ್ತೆ ಇಬ್ಬರಿಗೂ ಲಗ್ನ ಆಗ್ತದ ಗೊತ್ತಿಲ್ದಂಗ. ಅಲ್ಲಿ ಮದುವೆ ಆದ್ಮೇಲೆ ಒಬ್ರೊಬ್ಬರು ಪರಿಚಯ ಮಾಡಿಕೊಳ್ಳುವಾಗ ನಿನ್ನ ತಂದೆ ಯಾರು, ನಿನ್ನ ತಾಯಿ ಯಾರು ಅಂತ ಕೇಳಿದ, ನಾನು ಭೀಮಾರತಿಯಲ್ಲಿ ಬೆಳೆದವಳು, ನನಗೆ ತಂದೆ ಇಲ್ಲ ತಾಯಿ ಇಲ್ಲ ಅಂತ ಗೊತ್ತಾದಾಗ ಆಗ ಪಶ್ಚಾತ್ತಾಪ ಪಟ್ಟು, ಆ ಕ್ಷಣವೇ ಪಶ್ಚಾತ್ತಾಪ ಪಟ್ಟು ಏನ್ ಮಾಡ್ತಾನ, ಆತ ಆತ್ಮಹತ್ಯೆಗೆ ಶರಣಾಗ್ತಾನ. ಇಂಥ ಭವ್ಯ ಪರಂಪರೆಯ ಸಂಸ್ಕೃತಿ ಎಲ್ಲವೂ ನಮಗೆ ಈ ಗೀತಾ ಸಾಹಿತ್ಯದಲ್ಲಿ, ಈ ನನ್ನವ್ವ ಜನಪದ ಸಿರಿಯಲ್ಲಿ ಅನೇಕ ಮಾನವೀಯ ಮೌಲ್ಯಗಳು ನಮಗೆ ಸಿಗ್ತವೆ. ಇನ್ನೊಂದು ಏನಂತಂದ್ರೆ ಕೊನೆಯಲ್ಲಿ ತತ್ವಪದ ಸಾಹಿತ್ಯ ಕಂಡುಬರ್ತದೆ.
ಈ ಕಡೆದ ಈ ಕಡೆದ ಹಚ್ಚಿದೆ ಅದಕ್ಕೆ.
ಜನಪದ ಸಾಹಿತ್ಯದೊಳಗ ಇವರ ಅನೇಕ ತತ್ವಪದಗಳನ್ನು ನಾವು ಇವರಲ್ಲಿ ನೋಡ್ತೀವಿ.
ಕಾಲು ಇದಾಗ್ಯಾವ.
ತತ್ವಪದಗಳನ್ನು, ತತ್ವವನ್ನು ನೀತಿಯನ್ನು ಹೇಳುವಂತ ಅನೇಕ ಪದಗಳು ನಮಗೆ ಕಂಡು ಬರ್ತವ.
ಚಲೋ ಅದ. ಕಾಲು ಪೂರ ಆಗ್ಲಿಕ್ಕೆ ಕುಕ್ಕರ್ ಕೆಳಗೆ ಬಂದ್ ಮಾಡು.
ಅದರಲ್ಲಿ ಒಂದು ತತ್ವಪದ ಹೇಳಿ ನಾನು ಮುಗಿಸ್ತೀನಿ.
ಕೆಳಗೆ ಬಂದ್ ಮಾಡು. ಅಪ್ಪ ಅದ ನೋಡು.
ಒಂದು ಸತ್ಯವಂತರ ಸಂಘವಿರಲು ತೀರ್ಥವೇತಕ್ಕೆ, ನಿತ್ಯ ಜ್ಞಾನಿಯಾದ ಮೇಲೆ ಭಯವೇತಕ್ಕೆ ಅಂತ ಕನಕದಾಸರ ಒಂದು ಕೀರ್ತನೆ ನಮಗೆ ನೆನಪಾಗ್ತದೆ.
ಕೆಳಗೆ ಬಂದ್ ಮಾಡು.
ಆ ಒಂದು ಧಾಟಿಯಲ್ಲಿ ಒಂದು ಅದ್ಭುತವಾದಂತ ಇಲ್ಲಿ ಒಂದು ತತ್ವಪದವನ್ನು ಇಲ್ಲಿ ಶಾಂತಮ್ಮವರು ತಮ್ಮ ಸಂಪಾದನೆ ಹೇಳಿದ್ದಾರೆ.
ಅದ್ರ ಮ್ಯಾಲೆ.
ಏನು ಅಂತ ಕೇಳಿದ್ರೆ, ಸತ್ಯವಂತರ ಸಂಘವಿರಲು ಎಚ್ಚರ ಯಾತಕ್ಕೆ, ಆಮೇಲೆ ತಾನೇ ಜ್ಞಾನಿಯಾದ ಮೇಲೆ ಮಾಸ್ತರ ಯಾತಕ್ಕೆ, ನಾನೇ ಬಹಳ ಹುಷಾರಿದ್ದ ಮೇಲೆ ನಮಗೆ ಟೀಚರ್ ಅವಶ್ಯಕತೆನೇ ಇಲ್ಲ. ಅದೇ ಒಂದು ಧಾಟಿ, ಲಯ, ತಾಳ, ಅರ್ಥ, ವ್ಯಾಪಕತೆಯಿಂದ ಈ ಸತ್ಯವಂತರ ಸಂಘವರಲ್ಲಿ ಈ ಒಂದು ತತ್ವಪದದಲ್ಲಿ ನಾವು ನೋಡ್ಬೋದು. ಮುಂದೆ ಹೊರದು ತಾನೇ ಜ್ಞಾನಿಯಾದ ಮೇಲೆ ಮಾಸ್ತರ ಯಾತಕ್ಕೆ, ಮಾತು ಕೇಳದ ಮರೆತಿ ಹೋದ ಮಗವಿದ್ದ ಯಾತಕ್ಕೆ. ಇವತ್ತು ಅನೇಕ ಜನರು ನಮ್ಮ ಮಾತು ಕೇಳದಂತ ಮಕ್ಕಳಿದ್ದ ಅದಕ್ಕೆ ಏನ್ ಮಾಡತ್ತ? ಅನೇಕ ಜನರು ತಮ್ಮ ತಂದೆ ತಾಯಿಗೆ ಹೊಡೆದಾಡುವಂಥದ್ದು, ಪಡೆದಾಡುವಂಥದ್ದು ಆಸ್ತಿಗಾಗಿ ಇವೆಲ್ಲವೂ ನಾವು ನೋಡ್ತಾ ಇದ್ದೀವಿ. ಇವತ್ತಿನ ಸಂಬಂಧಗಳು ಯಾವ ಕಡೆಗೆ ಮುಖ ಮಾಡಿವೆ ಅಂತಹ ಒಂದು ಪರಂಪರೆಯ ಮೌಲ್ಯ ನಮ್ಮ ಈ ಜನಪದ ಸಾಹಿತ್ಯದಲ್ಲಿ ಇತ್ತು. ಅವರು ನೋಡ್ಕೋತಾ ಇದ್ರು. ಆ ಕಾಲಕ್ಕೂ ಆ ಮಕ್ಕಳು ತಂದೆ ತಾಯಿಗಳು ನೋಡ್ಕೊಳ್ಳಿಕ್ಕಿಲ್ಲ. ಹೀಗಾಗಿ ಕನಕದಾಸರು ಈ ಜನಪದ ಸಾಹಿತ್ಯ ಅವರು ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಆಯಿತು. ಆಮೇಲೆ ದಾನವಿಲ್ಲದ ದೊಡ್ಡ ಮನೆ ಇದ್ದು ಯಾತಕ್ಕೆ, ಅನೇಕ ಮನೆ ಬಹಳಷ್ಟು ದೊಡ್ಡಗಳವ, ಆದ್ರೆ ಮನಸ್ಸು ಬಹಳ ಸಣ್ಣದು. ನಾವು ಹಳ್ಳಿಗಳಲ್ಲಿ ಎಲ್ಲೇ ಆಗಲಿ ಅವ್ರು ಏನಾರ ದಾನ ಧರ್ಮ ಮಾಡ್ಬೇಕಾದ್ರೆ ಇನ್ನೊಬ್ಬರು ಕೈಲಿ ಕಾಗಿ ಕೈಲಿ ಏನೋ ಅಂತಾರಲ್ಲ, ಆ ರೀತಿ ಒಳಗೆ ಮನೆ ನೋಡಿದ್ರೆ ಬಹಳಷ್ಟು ದೊಡ್ಡದದ, ಮನಸ್ಸು ಬಹಳ ಸಣ್ಣದದ. ಇವತ್ತು ದೇಹ ಬಹಳಷ್ಟು ದೊಡ್ಡದಾದ್ರೂ ದಾನವಿಲ್ಲದ ದೊಡ್ಡ ಮನೆ ಇದ್ರೆ ಅದಕ್ಕೆ ಬಂತು, ಅದು ವ್ಯರ್ಥ ಅಂತ. ಈ ವ್ಯರ್ಥ ಬದುಕಿನೊಳಗ ನಾವು ಸಾರ್ಥಕತೆ ಬದುಕನ್ನು ಕಟ್ಟಿಕೊಳ್ಳುವಂತ ಪ್ರಯತ್ನ ನಮ್ಮಿಂದ ಆಗ್ಬೇಕು. ಆ ಮನುಷ್ಯನು ಆ ಮನುಷ್ಯತ್ವದಿಂದ ನೋಡ್ಬೇಕೆಂಬ ಆ ಒಂದು ತತ್ವಪದ ಸಾಹಿತ್ಯ ಇಲ್ಲಿ ನಾವು ಕಟ್ಟಿಕೊಟ್ಟಿರೋದು ನೋಡ್ಬೋದು. ರೀತಿ ಇಲ್ಲದೆ ಸೋಕಿ ನಡೆದ ನೆಂಟರ ಯಾತಕ್ಕೆ, ಆಸಿ ಹೇಳಿ ಪಾಸಿ ಮಾಡುವ ಗೆಳೆಯರ ಯಾತಕ್ಕೆ. ಅನೇಕ ಜನರು ನಮಗ ಆಸಿ ಹಚ್ಚಿ ಗೆಳೆಯರು ಏನ್ ಮಾಡ್ತಾರ, ಪಾಸಿ ಹಾಕಿ ಕೊಂದು ಬಿಡ್ತಾರ. ಜೀವನದಲ್ಲಿ ಅತಿ ಆಸೆ ಪಡಬಾರ್ದು. ಅದಕ್ಕೆ ಬುದ್ಧನು ಮೊದಲೇ ಹೇಳಿದ್ದಾರೆ, ಆಸೆ ದುಃಖಕ್ಕೆ ಮೂಲ ಅಂತ. ಆಮೇಲೆ ಅತ್ತಿ ಮಾವರ ಮಾತು ಕೇಳಿದ ಸೊಸೆ ಇದ್ಯಾತಕ್ಕೆ. ಇವತ್ತು ಅತ್ಯಂತ ಬಹಳ ನೋಡ್ಬೇಕಾದ್ರ ಎಷ್ಟೋ ಹೆಣ್ಮಕ್ಳು ಇದ್ದಾರ, ಸುಮ್ಮ ನೋಡಕ್ಕಷ್ಟೇ. ಅತ್ತಿ ಮಾವರಿಗೆ ಕಣ್ಣೆತ್ತು ನೋಡಕ್ತಾ ಇಲ್ಲ, ಅವ್ರಿಗೆ ಆರೋಗ್ಯ ಇದ್ದಾಗ ನೋಡಕ್ತಾ ಇಲ್ಲ. ಇವತ್ತು ಸಮಾಜದ ಸ್ಥಿತಿ ಹೆಂಗಾಗ್ಬಿಟ್ಟದ, ಆ ಕಾಲಕ್ಕೆ ಹೆಂಗಿತ್ತು, ಆ ಒಂದು ಪರಂಪರೆ ಸಂಸ್ಕೃತಿ ನಾವು ಉಳಿಸುವ ಬೆಳೆಸುವ ನಿಟ್ಟಿನಲ್ಲಿ ಎಲ್ಲರೂ ಒಂದಾಗಬೇಕು. ನಮ್ಮ ಭವ್ಯ ಪರಂಪರೆ ಜನಪದ ಸಾಹಿತ್ಯವನ್ನು ಉಳಿಸುವ ನಿಟ್ಟಿನಲ್ಲಿ ಶಾಂತಮ್ಮ ಬಲ್ಲೂರವರು, ತಾಯಿ ತುಳಸಮ್ಮ ಸಂಗ್ರಾಮ ಸಿದ್ಧಿಯವರು ಮಾಡಿರುವಂತ ಈ ಪ್ರಯತ್ನ ಅಮೋಘ ಮತ್ತು ಶ್ರೇಷ್ಠ ಇತಿಹಾಸ ಪುಟಗಳಲ್ಲಿ ಈ ಪುಸ್ತಕ ದಾಖಲಾಗ್ತದ. ಅವ್ರೇನಾದ್ರೂ ಇವತ್ತು ಇಲ್ಲ ಅಂತಂದ್ರ ಈ ಒಂದು ಸಾಹಿತ್ಯದ ಮೂಲಕ, ಈ ಗ್ರಂಥದ ಮೂಲಕ ಅಮರಾಗಿ ಶಾಶ್ವತವಾಗಿ ಉಳಿತಾರ. ಈ ಒಂದು ಸಂದರ್ಭದಲ್ಲಿ ಪುಸ್ತಕ ಪರಿಚಯ ಮಾಡಿಕೊಳ್ಳಕ್ಕೆ ನನ್ನನ್ನು ಪ್ರೀತಿಯಿಂದ ಆಹ್ವಾನಿಸಿದಂತ ಡಾಕ್ಟರ್ ಸುನಿತಾ ಕುಳ್ಳಿಕರ್ ಮೇಡಮ್ ಅವರಿಗೆ ತುಂಬ ಹೋದರೆ ಧನ್ಯವಾದ ಸಲ್ಲಿಸ್ತೀನಿ. ಇನ್ನೂ ಬಹಳಷ್ಟು ನಾನು ಹೇಳಬೇಕಾಗಿತ್ತು, ಸುಮಾರು 2 ತಾಸು ಹೇಳಕ್ಕಂತ ನಾನು ತಯಾರಾಗಿ ಬಂದಿದ್ದೀನಿ. ಆದ್ರೆ ಇವತ್ತು ಸಮಯ ಒಂದಿದಾಗ್ತದ. ಈ ಕುರಿತು ಸಂಪೂರ್ಣ ಲೇಖನ ಅವರನ್ನು ಒಪ್ಪಿಸ್ತೀನಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಇಲ್ಲಿವರೆಗೆ ಶಾಂತವಾಗಿ ಕೇಳಿದ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಹಾಗೂ ಇಲ್ಲಿ ನೆರೆದಂತ ಎಲ್ಲ ಅತಿಥಿಗಳಿಗೂ ಧನ್ಯವಾದ ಹೇಳ್ತೀನಿ.
ಶ್ರೀಮತಿ ಶಾಂತಮ್ಮ ಬಲ್ಲೂರವರ ಸಂಪಾದಿತ ನನ್ನವ್ವನ ಜನಪದ ಸಿರಿ ಪುಸ್ತಕದ ಪರಿಚಯವನ್ನು ಮಾಡಿಕೊಟ್ಟಿರ್ತಕ್ಕಂಥ.